Hi students, welcome to Anu Educational Studies. 8ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 8 ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 8.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 8.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಕೆಳಗಿನ ಏಕಪದೋಕ್ತಿಗಳ ಜೋಡಿಗಳ ಗುಣಲಬ್ಧ ಕಂಡುಹಿಡಿಯಿರಿ. ಇಲ್ಲಿ ಏಕಪದೋಕ್ತಿಗಳನ್ನು ಕೊಡಲಾಗಿದೆ. ನಾವು ಈ ಜೋಡಿಗಳ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ 4 ಮತ್ತು 7p ಎಂದು ಕೊಡಲಾಗಿದೆ. ಈಗ ನಾವು ಗುಣಲಬ್ಧ ಕಂಡುಹಿಡಿಯೋಣ. 4 ಮತ್ತು 7p ಇದೆ. ಈಗ ಈ ಎರಡು ಸಂಖ್ಯೆಗಳನ್ನು ಗುಣಿಸಿ, 4 ಗುಣಿಸು 7p. ಈಗ ನಾವು ಇಲ್ಲಿ ಮೊದಲನೆಯದಾಗಿ ಗುಣಿಸುವಾಗ ಸಂಖ್ಯೆಯನ್ನು ಗುಣಿಸಿ ನಂತರ ಇಲ್ಲಿರುವ ಬೀಜಪದವನ್ನು ಗುಣಿಸಬೇಕು. ಇಲ್ಲಿ ಈಗ ಸಂಖ್ಯೆಗಳು 4 ಮತ್ತು 7 ಇದೆ. 4 7 28 ಗುಣಿಸಿ ಬರೆದಿದ್ದೇವೆ. ಇಲ್ಲಿ ಯಾವುದೇ ಬೀಜೋಕ್ತಿ ಇಲ್ಲ, ಪಿ ಮಾತ್ರ ಇದೆ. ಆದ್ದರಿಂದ ನಾವು ಪಿ ಅನ್ನು ಹಾಗೆ ಇಲ್ಲಿ 28ರ ಪಕ್ಕದಲ್ಲಿ ಇರಿಸಬೇಕು. ಆದ್ದರಿಂದ 4 ಗುಣಿಸು 7p equals to 28p ಆಗುತ್ತದೆ. ಎರಡನೇ ಪ್ರಶ್ನೆಯಲ್ಲಿ 4p ಮತ್ತು 7p ಎಂದು ಕೊಡಲಾಗಿದೆ. ಈಗ 4p ಗುಣಿಸು 7p ಎಂದು ಬರೆದುಕೊಳ್ಳಿ. ಈಗ ಸಂಖ್ಯೆಗಳನ್ನು ಗುಣಿಸಿ, 4 7 28. ಇಲ್ಲಿ ಪಿ ಮತ್ತು ಪಿ ಇದೆ. 2p ಅನ್ನು ನಾವು ಗುಣಿಸಿದಾಗ ಪಿ ಸ್ಕ್ವೇರ್ ಆಗುತ್ತದೆ. ಅಂದರೆ ಇಲ್ಲಿ ಪಿ ಅನ್ನು 2 ಬಾರಿ ಗುಣಿಸಿದೆ ಎಂದು ಅರ್ಥ. ಆದ್ದರಿಂದ 28p square ಬಂದಿದೆ. ಪ್ರಶ್ನೆ ನಂಬರ್ 3, -4p ಮತ್ತು 7pq ಎಂದು ಕೊಡಲಾಗಿದೆ. ಈಗ ಗುಣಾಕಾರವನ್ನು ಹಾಕಿ ಬರೆದುಕೊಳ್ಳಿ. -4p ಗುಣಿಸು 7pq equals to, ಈಗ ಮೊದಲನೆಯದಾಗಿ ನಾವು ಈಗ ಸಂಖ್ಯೆಯನ್ನು ಗುಣಿಸೋಣ. 7 4 28 ಬಂದಿದೆ. 28 ಇಲ್ಲಿ ಪಿ ಇದೆ, ಇಲ್ಲೂ ಕೂಡ ಪಿ ಇದೆ. ಪಿ ಮತ್ತು ಪಿ, ಪಿ ಗುಣಿಸು ಪಿ, ಪಿ ಸ್ಕ್ವೇರ್ ಆಗಿದೆ. ಇಲ್ಲಿ ಈಗ ಉಳಿದಿರುವ ಇನ್ನೊಂದು ಬೀಜಪದ ಕ್ಯೂ ಇದೆ. ಇಲ್ಲಿ ಕ್ಯೂ ಇಲ್ಲ, ಇಲ್ಲಿ ಇದೊಂದೇ ಬೀಜಪದವಿದೆ, ಅದನ್ನು ಹಾಗೆ ಬರೆದುಕೊಳ್ಳಿ ಕ್ಯೂ. ಇಲ್ಲಿ minus into plus equals to minus ಆಗುತ್ತದೆ. ಆದ್ದರಿಂದ ಇಲ್ಲಿ ಮೈನಸ್ ಚಿಹ್ನೆಯನ್ನು ನೀವು ಇರಿಸಬೇಕು. ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ. ಇಲ್ಲಿ ಎರಡೂ ಸಂಖ್ಯೆಗಳು ಮೈನಸ್ ಆಗಿರುವಾಗ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿ ಬರುತ್ತದೆ. ಇಲ್ಲಿ ಒಂದೇ ಮೈನಸ್ ಚಿಹ್ನೆ ಇದೆ, ಆದ್ದರಿಂದ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ. ಉತ್ತರ -28p square Q. ಪ್ರಶ್ನೆ ನಂಬರ್ 4, 4p cube ಮತ್ತು -3p ಎಂದು ಕೊಡಲಾಗಿದೆ. ಈಗ ಗುಣಾಕಾರ ಚಿಹ್ನೆಯನ್ನು ಹಾಕಿ ಬರೆದಿದ್ದೇವೆ. 4p cube ಗುಣಿಸು -3p, ಸಂಖ್ಯೆಯನ್ನು ಗುಣಿಸಿ ಇಲ್ಲಿ 4 3 12 ಬಂದಿದೆ. ಈಗ ಪಿ ಕ್ಯೂಬ್ ಗುಣಿಸು ಪಿ, ಇಲ್ಲಿ ಪಿಯನ್ನು 3 ಬಾರಿ ಗುಣಿಸಲಾಗಿದೆ, ಇಲ್ಲಿ ಪಿಯನ್ನು ಒಂದೇ ಬಾರಿ ಗುಣಿಸಿದ್ದಾರೆ. ಆದ್ದರಿಂದ ಇಲ್ಲಿ ಪಿ ಕ್ಯೂಬ್ ಗುಣಿಸು ಪಿ ಎಂದರೆ ಪಿ ಘಾತ 4 ಬರುತ್ತದೆ. ಇಲ್ಲಿ ಸಂಖ್ಯೆಯನ್ನು ನೋಡಿ, 3 ಮತ್ತು ಇಲ್ಲಿ ಪಿ ಒಂದೇ ಇರುವುದರಿಂದ ನಾವು ಇಲ್ಲಿ ಪಿ ಅನ್ನ 1 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿಗ 3 ಮತ್ತು 1 4 ಬರುತ್ತದೆ. ಆದ್ದರಿಂದ ಪಿ ಕ್ಯೂಬ್ ಗುಣಿಸು ಪಿ ಘಾತ 1 ಈ ರೀತಿ ಇರುವಾಗ ಪಿ ಘಾತ 4 ಎಂದು ಬರುತ್ತದೆ. ಉತ್ತರ -12 ಗುಣಿಸು ಪಿ ಘಾತ 4. ಪ್ರಶ್ನೆ ನಂಬರ್ 5, 4 ಪಿ ಮತ್ತು 0 ಎಂದು ಕೊಟ್ಟಿದ್ದಾರೆ. ನೀವು ಮೊದಲೇ ಕಲಿತಿದ್ದೀರಿ, ಯಾವುದೇ ಸಂಖ್ಯೆಯನ್ನು ನಾವು 0ಯಿಂದ ಗುಣಿಸಿದಾಗ ಅದರ ಗುಣಲಬ್ಧ ನಮಗೆ 0ಯಾಗಿ ಲಭಿಸುತ್ತದೆ. ಈಗ ಗುಣಾಕಾರ ಚಿಹ್ನೆ ಹಾಕಿ ಬರೆಯಿರಿ. 4 ಪಿ ಗುಣಿಸು 0 ಈಕ್ವಲ್ಸ್ ಟು 0 ಬಂದಿದೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ನಂಬರ್ 2, ಕೆಳಗಿನ ಏಕಪದೋಕ್ತಿಗಳ ಜೋಡಿಗಳನ್ನು ಕ್ರಮವಾಗಿ ಉದ್ದ ಮತ್ತು ಅಗಲಗಳಾಗಿ ಹೊಂದಿರುವ ಆಯತಗಳ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ ಒಂದು ಆಯತದ ಚಿತ್ರವನ್ನು ತೋರಿಸಿದ್ದಾರೆ. ಇಲ್ಲಿ ಪಿ ಕ್ಯೂ 10 ಎಂ 5 ಎನ್ ಈ ರೀತಿಯ ಅಳತೆಗಳನ್ನು ಉದ್ದ ಮತ್ತು ಅಗಲವೆಂದು ನಾವು ಪರಿಗಣಿಸಿ ಈ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇಲ್ಲಿ ಪಿ ಮತ್ತು ಕ್ಯೂ ಎಂದು ಇದೆ. ಈಗ ಇಲ್ಲಿ ನಾವು ಪಿ ಅನ್ನ ಉದ್ದ, ಕ್ಯೂ ಅನ್ನ ಅಗಲ ಎಂದು ತೆಗೆದುಕೊಂಡು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಆಯತದ ವಿಸ್ತೀರ್ಣದ ಸೂತ್ರ ನೀವು ಮೊದಲೇ ಕಲಿತಿದ್ದೀರಿ. ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ ಆಗಿದೆ. ಈಗ ನಾವು ಉದ್ದ ಗುಣಿಸು ಅಗಲ ಅಂದರೆ ಈ ಎರಡು ಸಂಖ್ಯೆಗಳನ್ನು ಅಥವಾ ಇಲ್ಲಿ ಇರುವಂತಹ ಬೀಜ ಪದಗಳನ್ನು ನಾವು ಗುಣಿಸಿ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗುತ್ತದೆ. ಮೊದಲನೇ ಲೆಕ್ಕ ಬಿಡಿಸೋಣ. ಈಗ ಇಲ್ಲಿ ಮೊದಲನೇ ಲೆಕ್ಕ ನೋಡಿ, ಪಿ ಮತ್ತು ಕ್ಯೂ ಎಂದು ಕೊಡಲಾಗಿದೆ. ಈಗ ಇಲ್ಲಿ ನಾವು ಆಯತದ ವಿಸ್ತೀರ್ಣದ ಸೂತ್ರವನ್ನು ನಿಮಗೆ ಬರೆದು ತೋರಿಸಿದ್ದೇವೆ. ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ. ಇಲ್ಲಿ ಈ ಎರಡು ಬೀಜ ಪದಗಳನ್ನು ನಾವು ಗುಣಿಸಬೇಕು. ಉದ್ದ ಮತ್ತು ಅಗಲ, ಉದ್ದ ಪಿ, ಅಗಲ ಕ್ಯೂ ಆಗಿದೆ. ಈಗ ಉದ್ದ ಗುಣಿಸು ಅಗಲ ಮಾಡಬೇಕು. ಆದ್ದರಿಂದ ಈ ಎರಡು ಬೀಜಪದಗಳನ್ನು ಗುಣಿಸಿಕೊಳ್ಳಿ. ಪಿ ಗುಣಿಸು ಕ್ಯೂ ಆಗಿದೆ. ಇಲ್ಲಿ ಪಿ ಅನ್ನು ಕ್ಯೂದಿಂದ ಗುಣಿಸಿದಾಗ ನಮಗೆ ಪಿ ಕ್ಯೂ ಎಂದು ಬರುತ್ತದೆ. ಇಲ್ಲಿ ಆಯತದ ವಿಸ್ತೀರ್ಣವನ್ನು ನಾವು ಬರೆಯುವಾಗ ಚದರ್ ಮಾನಗಳಲ್ಲಿ ವಿಸ್ತೀರ್ಣವನ್ನು ಇಡಬೇಕು. ಆದ್ದರಿಂದ ಉತ್ತರ ಪಿ ಕ್ಯೂ ಚದರ್ ಮಾನಗಳು ಅಥವಾ ಚ ಮಾನಗಳು ಎಂದು ಕೂಡ ನೀವು ಬರೆದುಕೊಳ್ಳಬಹುದು. ಎರಡನೆಯದಾಗಿ 10 ಎಂ ಮತ್ತು 5 ಎನ್ ಎಂದು ಕೊಟ್ಟಿದ್ದಾರೆ. 10 ಎಂ ಮತ್ತು 5 ಎನ್ ಉದ್ದ ಗುಣಿಸು ಅಗಲ ಮಾಡುವಾಗ ನಾವು ಈ ಎರಡು ಬೀಜಪದ ಮತ್ತು ಸಂಖ್ಯೆಯನ್ನು ಗುಣಿಸಬೇಕು. 10 ಎಂ ಗುಣಿಸು 5 ಎನ್ ಆಗಿದೆ. ಈಗ ಸಂಖ್ಯೆಯನ್ನು ಗುಣಿಸಿಕೊಳ್ಳಿ. ಹತ್ತೈದ್ಲೆ ಐವತ್ತು, ಎಂ ಗುಣಿಸು ಎನ್ ಎಂ ಎನ್ ಆಗಿದೆ. 50 ಎಂ ಎನ್ ಚದರ್ ಮಾನಗಳು. ಈಗ ಮುಂದಿನ ಸಂಖ್ಯೆ 20 ಎಕ್ಸ್ ಸ್ಕ್ವೇರ್ ಮತ್ತು 5 ವೈ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಿಕೊಳ್ಳೋಣ. 20 ಎಕ್ಸ್ ಸ್ಕ್ವೇರ್ ಗುಣಿಸು 5 ವೈ ಸ್ಕ್ವೇರ್. ಈಗ ಇಲ್ಲಿ ನೀವು ಸಂಖ್ಯೆಯನ್ನು ಗುಣಿಸಬೇಕು. 20 ಮತ್ತು 5 ಇದೆ. ಇಪ್ಪತ್ತೈದ್ಲೆ ಒಂದು ನೂರು. ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ವೈ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ ಗುಣಿಸು ವೈ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಮತ್ತು ವೈ ಸ್ಕ್ವೇರ್ ಇದೇ ರೀತಿಯಾಗಿ ನಾವು ಬರೆಯಬೇಕು. 100 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಚದರ್ ಮಾನಗಳು. ಮುಂದಿನ ಪ್ರಶ್ನೆ 4 ಎಕ್ಸ್ ಮತ್ತು 3 ಎಕ್ಸ್ ಸ್ಕ್ವೇರ್ ಎಂದು ಕೊಟ್ಟಿದ್ದಾರೆ. ಗುಣಿಸೋಣ. 4 ಎಕ್ಸ್ ಗುಣಿಸು 3 ಎಕ್ಸ್ ಸ್ಕ್ವೇರ್ ಈಕ್ವಲ್ಸ್ ಟು ನಾಲ್ಕು ಮೂರಲೆ ಹನ್ನೆರಡು. ಇಲ್ಲಿ ಎಕ್ಸ್ ಮತ್ತು ಎಕ್ಸ್ ಸ್ಕ್ವೇರ್ ಇದೆ. ಇಲ್ಲಿ ಎಕ್ಸ್ ಅನ್ನ ಒಂದು ಬಾರಿ, ಇಲ್ಲಿ ಎಕ್ಸ್ ಅನ್ನ ಎರಡು ಬಾರಿ ಗುಣಿಸಲಾಗಿದೆ. 2 ಪ್ಲಸ್ 1 3 ಬರುತ್ತದೆ. ಆದ್ದರಿಂದ ಎಕ್ಸ್ ಘಾತ 3 ಎಂದು ನೀವು ಬರೆಯಬೇಕು. 12 ಎಕ್ಸ್ ಕ್ಯೂಬ್ ಚದರ್ ಮಾನಗಳು. ಮುಂದಿನ ಪ್ರಶ್ನೆ 3 ಎಂ ಎನ್ ಮತ್ತು 4 ಎನ್ ಪಿ ಗುಣಿಸೋಣ. 3 ಎಂ ಎನ್ ಗುಣಿಸು 4 ಎನ್ ಪಿ, ಮೂರು ನಾಲ್ಕಲೇ 12. ಇಲ್ಲಿ ಎಂ ಇದೆ, ಇಲ್ಲಿ ಎಂ ಇಲ್ಲ, ಎಂ ಅನ್ನ ಹಾಗೆ ಬರೆದುಕೊಳ್ಳಿ. ಎನ್ ನೋಡೋಣ, ಎನ್ ಇಲ್ಲೂ ಇದೆ, ಇಲ್ಲೂ ಇದೆ. ಎನ್ ಗುಣಿಸು ಎನ್, ಇಲ್ಲಿ 2 ಎನ್ ಆಗಿದೆ, ಆದ್ದರಿಂದ ಎನ್ ಸ್ಕ್ವೇರ್ ಎಂದು ನೀವು ಬರೆಯಬೇಕು. ಇಲ್ಲಿ ಮುಂದೆ ಉಳಿದಂತಹ ಬೀಜೋಕ್ತಿ ಪಿ ಒಂದೇ ಉಳಿದಿದೆ, ಪಿ ಇಲ್ಲಿ ಇಲ್ಲ, ಒಂದೇ ಪಿ ಇರುವುದರಿಂದ ಪಿ ಎಂದು ಬರೆದುಕೊಳ್ಳಿ. ಆದ್ದರಿಂದ ಉತ್ತರ 12 ಎಂ ಎನ್ ಸ್ಕ್ವೇರ್ ಪಿ ಚದರ್ ಮಾನಗಳು. ಪ್ರಶ್ನೆ ನಂಬರ್ 3, ಕೆಳಗಿನ ಗುಣಲಬ್ಧಗಳ ಕೋಷ್ಟಕ ಪೂರ್ಣಗೊಳಿಸಿ. ಇಲ್ಲಿ ಮೊದಲ ಏಕಪದ, ಎರಡನೇ ಏಕಪದ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಏಕಪದಗಳು ಇಲ್ಲಿ ಒಂದು ಸಾಲಿನಲ್ಲಿ ಮತ್ತು ಎರಡನೇ ಏಕಪದಗಳನ್ನು ಈ ಸಾಲಿನಲ್ಲಿ ಕೊಟ್ಟಿದ್ದಾರೆ. ನಾವು ಈಗ ಈ ಪದ ಈ ಪದವನ್ನು ಗುಣಿಸಿ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಬರುವಂತಹ ಉತ್ತರವನ್ನು ನಾವು ಗುಣಲಬ್ಧವನ್ನು ಬರೆಯಬೇಕಾಗಿದೆ. ಉದಾಹರಣೆಯಾಗಿ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಈ ಜಾಗದಲ್ಲಿ ನಾವು ಈ ಸಂಖ್ಯೆ ಮತ್ತು ಈ ಸಂಖ್ಯೆಯನ್ನು ಗುಣಿಸಿದ ಗುಣಲಬ್ಧವನ್ನು ಬರೆಯಬೇಕು. ಇಲ್ಲಿ ಎರಡೆರಡ್ಲೆ ನಾಲ್ಕು, ಎಕ್ಸ್ ಗುಣಿಸು ಎಕ್ಸ್, ಎಕ್ಸ್ ಸ್ಕ್ವೇರ್ ಬಂದಿದೆ. ಇಲ್ಲಿ ಅವರು ಉದಾಹರಣೆಯಾಗಿ ಈ ಲೆಕ್ಕವನ್ನು ಮಾಡಿ ತೋರಿಸಿದ್ದಾರೆ. ಇಲ್ಲಿ ಎರಡನೇ ಸಾಲಿನಲ್ಲಿ ನೀವು ಕಂಡುಹಿಡಿಯುವಾಗ ಇಲ್ಲಿ ಈ ಪದ ಮತ್ತು ಈ ಪದವನ್ನು ಗುಣಿಸಬೇಕು. ಇಲ್ಲಿ ಸಂಖ್ಯೆ ಮಾಡಿದಾಗ ಐದೆರಡ್ಲೆ ಹತ್ತು, ಇಲ್ಲಿ ಎಕ್ಸ್ ಮತ್ತು ವೈ ಇದೆ, ಹತ್ತು ಎಕ್ಸ್ ವೈ. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಆದ್ದರಿಂದ ಮೈನಸ್ ಹತ್ತು ಎಕ್ಸ್ ವೈ ಇದು ಗುಣಲಬ್ಧವಾಗುತ್ತದೆ. ಈಗ ಇವೆಲ್ಲವನ್ನು ನಾವು ಬರೆದು ತೋರಿಸುತ್ತೇವೆ, ನೋಡಿಕೊಳ್ಳಿ. ಈಗ ಇಲ್ಲಿ ನೀವು ಒಂದೊಂದೇ ಗುಣಲಬ್ಧಗಳನ್ನು ಬರೆದುಕೊಳ್ಳಿ. ಇಲ್ಲಿ ಫೋರ್ ಎಕ್ಸ್ ಸ್ಕ್ವೇರ್ ಅವರೇ ಕೊಟ್ಟಿದ್ದಾರೆ. ಈ ಲೆಕ್ಕವನ್ನು ನಾವು ಈಗ ವಿವರಿಸಿದ್ದೇವೆ. ಐದೆರಡ್ಲೆ ಹತ್ತು, ಇಲ್ಲಿ ಎಕ್ಸ್ ಮತ್ತು ವೈ ಇದೆ, ಎಕ್ಸ್ ವೈ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ಈಗ ಮೂರು ಎಕ್ಸ್ ಸ್ಕ್ವೇರ್ ಈ ಸಂಖ್ಯೆಯನ್ನು ನೋಡಿ, ಇಲ್ಲಿ ಮೂರೆರಡ್ಲೆ ಆರು, ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಎಕ್ಸ್ ಕ್ಯೂಬ್ ಬಂದಿದೆ. ಈಗ ನಂತರ ಈ ಸಂಖ್ಯೆ ಮತ್ತು ಈ ಸಂಖ್ಯೆ, ಇಲ್ಲಿ ಎರಡು ನಾಲ್ಕಲೆ ಎಂಟು, ಎಕ್ಸ್ ಮತ್ತು ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್ ಆಯಿತು, ಒಂದು ವೈ ಇದೆ, ವೈ, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬಂದಿದೆ. ಈಗ ಈ ಸಂಖ್ಯೆ ಎರಡು ಏಳಲೆ ಹದಿನಾಲ್ಕು, ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್, ಒಂದು ವೈ ಇದೆ, ಒಂದು ವೈ ಬರೆದಿದ್ದೇವೆ. ಈಗ ಒಂಬತ್ತು ಮತ್ತು ಎರಡು ಇದೆ, ಒಂಬತ್ತೆರಡಲೆ ಹದಿನೆಂಟು, ಎಕ್ಸ್ ಮತ್ತು ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್ ಆಗಿದೆ, ಒಂದು ವೈ ಸ್ಕ್ವೇರ್ ಇದೆ, ಇಲ್ಲಿ ಒಂದು ವೈ ಸ್ಕ್ವೇರನ್ನು ಬರೆದುಕೊಳ್ಳಿ, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ಈಗ ಎರಡನೇ ಏಕಪದ, ಇಲ್ಲಿ ನೋಡಿ ಮೈನಸ್ ಐದು ವೈ ಇದೆ. ಈಗ ನಾವು ಈ ಐದು ವೈಯನ್ನು ಈ ಎರಡು ಎಕ್ಸ್ಗೆ ಗುಣಿಸಿ ಉತ್ತರವನ್ನು ಈ ಜಾಗದಲ್ಲಿ ಬರೆಯಬೇಕು. ಈಗ ಐದೆರಡಲೆ ಹತ್ತು, ಎಕ್ಸ್ ಮತ್ತು ವೈ ಇದೆ, ಎಕ್ಸ್ ವೈ, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಬಂದಿದೆ. ಈಗ ಇಲ್ಲಿ ಈ ಐದು ವೈಯನ್ನು ಈ ಇದಕ್ಕೆ ಗುಣಿಸೋಣ. ಇಲ್ಲಿ ಐದೈದಲೇ ಇಪ್ಪತ್ತೈದು, ವೈ ಮತ್ತು ವೈ ಇದೆ, ವೈ ಗುಣಿಸು ವೈ ವೈ ಸ್ಕ್ವೇರ್, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ, ಆದ್ದರಿಂದ ನಾವು ಪ್ಲಸ್ ಚಿಹ್ನೆಯನ್ನು ಇಟ್ಟಿಲ್ಲ. ಈಗ ಮೈನಸ್ ಐದು ಮೂರು, ಇಲ್ಲಿ ಐದು ಮೂರಲೆ ಹದಿನೈದು, ಎಕ್ಸ್ ಸ್ಕ್ವೇರ್ ಮತ್ತು ವೈ ಇದೆ, ಎಕ್ಸ್ ಸ್ಕ್ವೇರ್ ವೈ, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ.
ಈಗ ಮೈನಸ್ ಐದು ವೈಯನ್ನು ನಾವು ಮೈನಸ್ ನಾಲ್ಕು ಎಕ್ಸ್ ವೈಗೆ ಗುಣಿಸಬೇಕು. ಈಗ ಇಲ್ಲಿ ನಾಲ್ಕೈದಲೇ 20, ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ, ಎಕ್ಸ್ ಹಾಗೆ ಬರೆಯೋಣ. ವೈ ಗುಣಿಸು ವೈ ವೈ ಸ್ಕ್ವೇರ್ ಆಗಿದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್, ಆದ್ದರಿಂದ ನಾವು ಇಲ್ಲಿ ಯಾವುದೇ ಚಿಹ್ನೆಯನ್ನು ಇಟ್ಟಿಲ್ಲ. ಉತ್ತರ 20 ಎಕ್ಸ್ ವೈ ಸ್ಕ್ವೇರ್ ಆಗುತ್ತದೆ. ಮುಂದಿನ ಸಂಖ್ಯೆ ನೋಡಿ, ಮೈನಸ್ ಐದು ವೈ ಮತ್ತು ಏಳು ಎಕ್ಸ್ ಸ್ಕ್ವೇರ್ ವೈ ಇದೆ. ಏಳು ಐದಲೇ 35, ಎಕ್ಸ್ ಸ್ಕ್ವೇರ್, ಇಲ್ಲಿ ವೈ ಗುಣಿಸು ವೈ ವೈ ಸ್ಕ್ವೇರ್ ಆಗಿದೆ. ಈಗ ಮೈನಸ್ ಐದು ವೈಯನ್ನು ಮೈನಸ್ ಒಂಬತ್ತು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ಗೆ ಗುಣಿಸಿದಾಗ ಒಂಬತ್ತೈದಲೇ 45, ಎಕ್ಸ್ ಸ್ಕ್ವೇರ್ ಇಲ್ಲಿ ಇಲ್ಲ, ಒಂದು ಎಕ್ಸ್ ಸ್ಕ್ವೇರ್ ಇದೆ, ಹಾಗೆ ಬರೆಯಿರಿ. ವೈ ಸ್ಕ್ವೇರ್ ಗುಣಿಸು ವೈ ಎಂದರೆ ವೈ ಕ್ಯೂಬ್ ಆಗಿದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. 45 ಎಕ್ಸ್ ಸ್ಕ್ವೇರ್ ವೈ ಕ್ಯೂಬ್. ಈಗ ಮೂರು ಎಕ್ಸ್ ಸ್ಕ್ವೇರ್ನಿಂದ ನಾವು ಈ ಎಲ್ಲ ಬೀಜೋಕ್ತಿಗಳನ್ನು ಗುಣಿಸೋಣ. ಮೂರು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎರಡು ಎಕ್ಸ್, ಮೂರೆರಡಲೇ ಆರು, ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಎಂದರೆ ಎಕ್ಸ್ ಕ್ಯೂಬ್. ಈಗ ಮೂರೈದಲೇ 15, ಇಲ್ಲಿ ಎಕ್ಸ್ ಮತ್ತು ಎಕ್ಸ್ ಸ್ಕ್ವೇರ್ ಮತ್ತು ವೈ ಇದೆ, ಎಕ್ಸ್ ಸ್ಕ್ವೇರ್ ವೈ, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ. ಮುಂದಿನ ಸಂಖ್ಯೆ ಮೂರು ಮೂರಲೆ ಒಂಬತ್ತು, ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಸ್ಕ್ವೇರ್, ಇಲ್ಲಿ ಎರಡು ಎರಡು ನಾಲ್ಕು ಬಾರಿ ಗುಣಿಸಿದಂತಾಗಿದೆ. ಆದ್ದರಿಂದ ಒಂಬತ್ತು ಎಕ್ಸ್ ಘಾತ ನಾಲ್ಕು ಎಂದು ನೀವು ಬರೆಯಬೇಕು. ಮುಂದಿನ ಸಂಖ್ಯೆಯಲ್ಲಿ ಮೂರು ನಾಲ್ಕಲೆ 12, ಇಲ್ಲಿ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ. ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಮತ್ತು ಎಕ್ಸ್ ಸ್ಕ್ವೇರ್ ಎಂದರೆ ಎಕ್ಸ್ ಕ್ಯೂಬ್ ಆಗಿದೆ. ವೈ ಮತ್ತು ಇಲ್ಲಿ ಯಾವುದೇ ವೈ ಇಲ್ಲ, ವೈಯನ್ನು ಹಾಗೆ ಬರೆಯಿರಿ. ಈಗ ಏಳು ಮೂರಲೆ 21, ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಸ್ಕ್ವೇರ್ ನಾಲ್ಕು ಬಾರಿ ಗುಣಿಸಿದಂತಾಗಿದೆ, ಎಕ್ಸ್ ಘಾತ ನಾಲ್ಕು, ವೈ ಇದೆ, ಇಲ್ಲಿ ವೈ ಇಲ್ಲ, ಆ ವೈಯನ್ನು ನೀವು ಇಲ್ಲಿ ಬರೆಯಬೇಕು. 21 ಎಕ್ಸ್ ಘಾತ ನಾಲ್ಕು ವೈ ಬಂದಿದೆ. ಈಗ ಒಂಬತ್ತು ಮೂರಲೆ 27, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಘಾತ ನಾಲ್ಕು ಆಯಿತು. ವೈ ಸ್ಕ್ವೇರ್ ಇಲ್ಲಿ ಇಲ್ಲ, ಒಂದು ವೈ ಸ್ಕ್ವೇರ್ ಇದೆ, ಅದನ್ನೇ ಇಲ್ಲಿ ಬರೆಯಿರಿ. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ನಾಲ್ಕು ಎಕ್ಸ್ ವೈ. ಈಗ ಈ ಎಲ್ಲ ಪದಗಳನ್ನು ಗುಣಿಸೋಣ. ನಾಲ್ಕೆರಡಲೆ ಎಂಟು, ಇಲ್ಲಿ ಎಕ್ಸ್ ಮತ್ತು ಎಕ್ಸ್ ಎಂದರೆ ಎಕ್ಸ್ ಸ್ಕ್ವೇರ್ ಆಯಿತು, ವೈ ಒಂದೇ ಇದೆ, ಒಂದು ವೈ, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, ಮೈನಸ್ ಎಂಟು ಎಕ್ಸ್ ಸ್ಕ್ವೇರ್ ವೈ ಆಯಿತು. ಈಗ ನಾಲ್ಕೈದಲೇ 20, ಎಕ್ಸ್ ಒಂದೇ ಇದೆ, ವೈ ಗುಣಿಸು ವೈ ವೈ ಸ್ಕ್ವೇರ್ ಆಯಿತು, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಈಗ ಇಲ್ಲಿ ನಾಲ್ಕು ಮೂರಲೆ 12, ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್ ಕ್ಯೂಬ್ ಆಗಿದೆ, ಒಂದು ವೈ ಇದೆ, ಒಂದನ್ನು ವೈಯನ್ನು ಹಾಗೆ ಇರಿಸಿ, ಪ್ಲಸ್ ಗುಣಿಸು ಮೈನಸ್ ಮೈನಸ್, ನಾಲ್ಕು ನಾಲ್ಕಲೆ 16, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್, ವೈ ಗುಣಿಸು ವೈ ವೈ ಸ್ಕ್ವೇರ್ ಆಗಿದೆ, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಆದ್ದರಿಂದ ಉತ್ತರ 16 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್. ಈಗ ಏಳು ನಾಲ್ಕಲೆ 28, ಎಕ್ಸ್ ಸ್ಕ್ವೇರ್ ಎಕ್ಸ್ ಎಂದರೆ ಎಕ್ಸ್ ಕ್ಯೂಬ್ ಬಂದಿದೆ, ಇಲ್ಲಿ ವೈ ಮತ್ತು ವೈ ವೈ ಸ್ಕ್ವೇರ್ ಆಗಿದೆ.
ಮೈನಸ್ ಗುಣಿಸು ಪ್ಲಸ್ ಮೈನಸ್ 28 ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್. ಇಲ್ಲಿ ಈಗ ನೀವು ನಾಲ್ಕೊಂಬತ್ತಲೆ 36 ಎಂದು ಬರೆಯಬೇಕು. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ, 36ಅನ್ನಷ್ಟೇ ಬರೆಯಿರಿ. ಇಲ್ಲಿ ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಎಂದರೆ ಎಕ್ಸ್ ಕ್ಯೂಬ್, ವೈ ಸ್ಕ್ವೇರ್ ಗುಣಿಸು ವೈ ಎಂದರೆ ವೈ ಕ್ಯೂಬ್ ಬಂದಿದೆ. ಉತ್ತರ 36 ಎಕ್ಸ್ ಕ್ಯೂಬ್ ವೈ ಕ್ಯೂಬ್ ಆಗಿದೆ. ಮುಂದೆ 7 ಎಕ್ಸ್ ಸ್ಕ್ವೇರ್ ವೈ ಎಂದು ಕೊಟ್ಟಿದ್ದಾರೆ. ಏಳೆರಡ್ಲೆ 14, ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಎಕ್ಸ್ ಕ್ಯೂಬ್, ವೈಗೆ ವೈ ಬರೆಯಿರಿ. ಏಳೈದ್ಲೆ 35, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಒಂದೇ ಎಕ್ಸ್ ಸ್ಕ್ವೇರ್ ಇಲ್ಲಿ ಇಲ್ಲ, ಹಾಗೆ ಬರೆಯಿರಿ. ವೈ ಗುಣಿಸು ವೈ ವೈ ಸ್ಕ್ವೇರ್ ಆಗಿದೆ. ಇಲ್ಲಿ ಪ್ಲಸ್ ಗುಣಿಸು ಮೈನಸ್, ಮೈನಸ್ ಮತ್ತು ಪ್ಲಸ್ ಇದೆ, ಈಗ ಮೈನಸ್ ಆಗುತ್ತದೆ. ಮೈನಸ್ 35 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಆಗಿದೆ. ಈಗ ಏಳು ಮೂರಲೆ 21, ಎಕ್ಸ್ ಸ್ಕ್ವೇರ್ ಗುಣಿಸು ಎಕ್ಸ್ ಸ್ಕ್ವೇರ್ ಎಕ್ಸ್ ಘಾತ 4, ಒಂದು ವೈ ಇದೆ, ಹಾಗೆ ಬರೆಯಿರಿ. 21 ಎಕ್ಸ್ ಘಾತ 4 ವೈ. ಈಗ ಏಳು ನಾಲ್ಕಲೆ 28, ಎಕ್ಸ್ ಮತ್ತು ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್ ಆಗಿದೆ, ವೈ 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 ಸ್ಕ್ವೇರ್ ಆಯಿತು. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಮೈನಸ್ 28 ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್. ಈಗ ಏಳೇಳೆ 49, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಘಾತ 4, ವೈ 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 ಸ್ಕ್ವೇರ್ ಆಗಿದೆ, 49 ಎಕ್ಸ್ ಘಾತ 4 ವೈ ಸ್ಕ್ವೇರ್. ಏಳೊಂಬತ್ತಲೆ 63, ಇಲ್ಲಿ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಘಾತ 4, ವೈ ಮತ್ತು ವೈ ಸ್ಕ್ವೇರ್ ಎಂದರೆ ವೈ ಘಾತ 3 ಆಗಿದೆ. ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, ಮೈನಸ್ 63 ಎಕ್ಸ್ ಘಾತ 4 ವೈ ಘಾತ 3. ಈಗ 9 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಇದೆ, ಒಂಬತ್ತೆರಡಲೆ 18, ಎಕ್ಸ್ ಸ್ಕ್ವೇರ್ ಎಕ್ಸ್ ಎಂದರೆ ಎಕ್ಸ್ ಕ್ಯೂಬ್, ಇಲ್ಲಿ ವೈ ಸ್ಕ್ವೇರ್ ಇದೆ, ಹಾಗೆ ಬರೆಯಿರಿ. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಒಂಬತ್ತೈದಲೆ 45, ಎಕ್ಸ್ ಸ್ಕ್ವೇರ್ ಒಂದೇ ಇದೆ, ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಮತ್ತು ವೈ ವೈ ಕ್ಯೂಬ್ ಆಗಿದೆ. ಈಗ ಒಂಬತ್ತು ಮೂರಲೆ 27, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಘಾತ 4, ವೈ ಸ್ಕ್ವೇರ್ ಒಂದೇ ಇದೆ, ಹಾಗೆ ಬರೆಯಿರಿ. ಈಗ ಇಲ್ಲಿ ಮೈನಸ್ 27 ಎಕ್ಸ್ ಘಾತ 4 ವೈ ಘಾತ 2. ಈಗ ಇಲ್ಲಿ ಒಂಬತ್ತು ನಾಲ್ಕಲೆ 36, ಎಕ್ಸ್ ಸ್ಕ್ವೇರ್ ಎಕ್ಸ್ ಇದೆ, ಎಕ್ಸ್ ಕ್ಯೂಬ್ ಆಗಿದೆ, ವೈ ಸ್ಕ್ವೇರ್ ಮತ್ತು ವೈ ವೈ ಕ್ಯೂಬ್. ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ, ಆದ್ದರಿಂದ 36 ಎಕ್ಸ್ ಕ್ಯೂಬ್ ವೈ ಕ್ಯೂಬ್ ಎಂದು ನೀವು ಬರೆಯಬೇಕು. ಈಗ ಇಲ್ಲಿ ನಂತರ ಒಂಬತ್ತೇಳೆ 63, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಘಾತ 4, ವೈ ಸ್ಕ್ವೇರ್ ಮತ್ತು ವೈ ಇದೆ, ವೈ ಕ್ಯೂಬ್ ಎಂದು ನೀವು ಬರೆಯಬೇಕು. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಎಂದು ನಾವು ಬರೆದಿದ್ದೇವೆ. ಉತ್ತರ ಮೈನಸ್ 63 ಎಕ್ಸ್ ಘಾತ 4 ವೈ ಘಾತ 3 ಅಥವಾ ವೈ ಕ್ಯೂಬ್ ಎಂದು ಕೂಡ ನೀವು ಇಲ್ಲಿ ಉಚ್ಚರಿಸಬಹುದು. ಇಲ್ಲಿ ಒಂಬತ್ತು ಗುಣಿಸು ಒಂಬತ್ತು 81, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಘಾತ 4, ವೈ ಸ್ಕ್ವೇರ್ ವೈ ಸ್ಕ್ವೇರ್ ಇದೆ, ವೈ ಘಾತ 4 ಬಂದಿದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್, ಆದ್ದರಿಂದ ಇಲ್ಲಿ ನಾವು ಯಾವುದೇ ಚಿಹ್ನೆಯನ್ನು ಇಟ್ಟಿಲ್ಲ. 81 ಎಕ್ಸ್ ಘಾತ 4 ವೈ ಘಾತ 4 ಬಂದಿದೆ.
ಪ್ರಶ್ನೆ ನಂಬರ್ 4, ಕೆಳಗಿನ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಹೊಂದಿರುವ ಆಯತಾಕಾರದ ಪೆಟ್ಟಿಗೆಗಳ ಗಾತ್ರ ಕಂಡುಹಿಡಿಯಿರಿ. ಇಲ್ಲಿ 4 ಉದ್ದ, ಅಗಲ ಮತ್ತು ಎತ್ತರಗಳನ್ನು ಹೊಂದಿರುವ ಆಯತಾಕಾರದ ಪೆಟ್ಟಿಗೆಯ ಅಳತೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದಾಗಿ 5a, 3a square, 7a ಘಾತ 4 ಎಂದು ಕೊಡಲಾಗಿದೆ. ಇಲ್ಲಿ ನೀವು ಪ್ರತಿಯೊಂದನ್ನು ಇಲ್ಲಿ 5a ಉದ್ದ, 3a square ಅಗಲ, 7a ಘಾತ 4 ಎತ್ತರ ಈ ರೀತಿಯಾಗಿ ತೆಗೆದುಕೊಂಡು ಇಲ್ಲಿ ಪೆಟ್ಟಿಗೆಗಳ ಗಾತ್ರವನ್ನು ಕಂಡುಹಿಡಿಯಬೇಕಾಗಿದೆ. ಈಗ ಮೊದಲನೇ ಪ್ರಶ್ನೆ ಬಿಡಿಸೋಣ. ಇಲ್ಲಿ 5a, 3a square ಮತ್ತು 7a ಘಾತ 4 ಎಂದು ಇದೆ. ಗಾತ್ರ ಈಕ್ವಲ್ಸ್ ಟು ಇಲ್ಲಿ ಮೊದಲನೆಯದಾಗಿ ಆಯತಾಕಾರದ ಪೆಟ್ಟಿಗೆಯ ಗಾತ್ರದ ಸೂತ್ರವನ್ನು ಬರೆದುಕೊಳ್ಳಿ. ಇಲ್ಲಿ ಆಯತಾಕಾರದ ಪೆಟ್ಟಿಗೆಯ ಗಾತ್ರ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ ಗುಣಿಸು ಎತ್ತರ. ಇಲ್ಲಿ ನಾವು ಕೊಟ್ಟಿರುವಂತಹ ಎಲ್ಲ ಬೀಜೋಕ್ತಿಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ಇಲ್ಲಿ 5a, 3a square ಮತ್ತು 7a ಘಾತ 4 ಎಂದು ಕೊಟ್ಟಿದ್ದಾರೆ. ಗಾತ್ರ ಈಕ್ವಲ್ಸ್ ಟು ಉದ್ದ, ಅಗಲ, ಎತ್ತರ ಈ ಮೂರನ್ನು ನಾವು ಇಲ್ಲಿ ಗುಣಿಸಬೇಕು. ಆದ್ದರಿಂದ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆಯನ್ನು ಬಳಸಬೇಕಾಗಿದೆ. 5a ಗುಣಿಸು 3a square ಗುಣಿಸು 7a ಘಾತ 4. ಮೊದಲನೆಯದಾಗಿ ಇಲ್ಲಿ ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಬೇಕು. 5 3 7 ಇದೆ. 5 ಮೂರಲೆ 15, 15 ಏಳಲೆ 105 ಬಂದಿದೆ. ಇಲ್ಲಿ 105 ಸಂಖ್ಯೆಗಳನ್ನು ಗುಣಿಸಿದಾಗ ಬಂದಿರುವಂತಹ ಗುಣಲಬ್ಧ. ನಂತರ ಇಲ್ಲಿ ಕೊಟ್ಟಿರುವಂತಹ ಬೀಜ ಪದಗಳನ್ನು ಗಮನಿಸಿ. ಎ, ಎ ಸ್ಕ್ವೇರ್ ಮತ್ತು ಎ ಘಾತ 4 ಎಂದು ಇದೆ. ಇಲ್ಲಿ ಈ ಬೀಜ ಪದಗಳ ಗುಣಾಕಾರವನ್ನು ಮಾಡುವಾಗ ನೀವು ಇಲ್ಲಿ ಘಾತ ಸಂಖ್ಯೆಗಳನ್ನು ಕೂಡಿಸಿ ಬರೆಯಬೇಕು. ಇಲ್ಲಿ ಎ ಯಾವುದೇ ಸಂಖ್ಯೆ ಇಲ್ಲ ಎಂದರೆ ನಾವು 1 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಎ ಘಾತ 1, ಎ ಘಾತ 2, ಎ ಘಾತ 4 ಎಂದು ಕೊಡಲಾಗಿದೆ. ಇಲ್ಲಿ 1 ಪ್ಲಸ್ 2 3, 3 ಪ್ಲಸ್ 4 7 ಆಗುತ್ತದೆ. ಆದ್ದರಿಂದ ನೀವು ಇಲ್ಲಿ ಘಾತ ಸಂಖ್ಯೆ ಬರೆಯುವಾಗ ಎ ಘಾತ 7 ಎಂದು ಬರೆಯಬೇಕು. ಆದ್ದರಿಂದ ಈ ಆಯತಾಕಾರದ ಪೆಟ್ಟಿಗೆಯ ಗಾತ್ರ 105 ಎ ಘಾತ 7 ಘನಮಾನಗಳು. ಇಲ್ಲಿ ಗಾತ್ರವನ್ನು ಕಂಡುಹಿಡಿದು ನೀವು ಬರೆಯುವಾಗ ಘನಮಾನಗಳು ಎಂದು ಇಲ್ಲಿ ಇಡಬೇಕಾಗುತ್ತದೆ. ಎರಡನೇ ಪ್ರಶ್ನೆಯಲ್ಲಿ 2p, 4q ಮತ್ತು 8r ಎಂದು ಕೊಟ್ಟಿದ್ದಾರೆ. ಗಾತ್ರ ಈಕ್ವಲ್ಸ್ ಟು ಈಗ ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಬೇಕು. 2p ಗುಣಿಸು 4q ಗುಣಿಸು 8r. ಈಗ ಸಂಖ್ಯೆಗಳನ್ನು ಗುಣಿಸಿ. ನಾಲ್ಕೆರಡಲೆ ಎಂಟು, ಎಂಟೆಂಟ್ಲೆ 64 ಬಂದಿದೆ. ಇಲ್ಲಿ ಪಿ ಕ್ಯೂ ಆರ್ ಇಲ್ಲಿ ಒಂದೊಂದೇ ಸಂಖ್ಯೆಗಳಿವೆ. ಆದ್ದರಿಂದ ನಾವು ಪಿ ಕ್ಯೂ ಆರ್ ಎಂದು ಇದೇ ಸಂಖ್ಯೆಗಳನ್ನು ಇರಿಸಬೇಕಾಗಿದೆ. ಆದ್ದರಿಂದ ಉತ್ತರ 64 ಪಿ ಕ್ಯೂ ಆರ್ ಘನಮಾನಗಳು. ಮೂರನೇ ಪ್ರಶ್ನೆ x y 2x square y 2xy square ಎಂದು ಕೊಡಲಾಗಿದೆ. ಈಗ ಗಾತ್ರ ಬರೆಯೋಣ. ಗಾತ್ರ ಈಕ್ವಲ್ಸ್ ಟು ಎಕ್ಸ್ ವೈ ಗುಣಿಸು 2x square Y ಗುಣಿಸು 2xy square ಎಂದು ಕೊಟ್ಟಿದ್ದಾರೆ. ಈಗ ಮೊದಲನೆಯದಾಗಿ ಸಂಖ್ಯೆಯನ್ನು ಗುಣಿಸಿ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. 2 ಗುಣಿಸು 2 4 ಬಂದಿದೆ. ಈಗ ಎಕ್ಸ್ ಘಾತ ಹೊಂದಿರುವ ಸಂಖ್ಯೆಯನ್ನು ಗುಣಿಸೋಣ. ಇಲ್ಲಿ ಎಕ್ಸ್ ಘಾತ 1 ಎಂದು ತೆಗೆದುಕೊಳ್ಳಿ. ಇಲ್ಲೂ ಕೂಡ ನೀವು ಎಕ್ಸ್ ಘಾತ 1 ಎಂದು ತೆಗೆದುಕೊಳ್ಳಬೇಕು.
1 ಪ್ಲಸ್ 2 3, 3 ಪ್ಲಸ್ 1 4 ಬಂದಿದೆ. ಆದ್ದರಿಂದ ಎಕ್ಸ್ ಘಾತ 4. ವೈ ಘಾತಗಳನ್ನು ಗಮನಿಸಿ. ಇಲ್ಲಿ ವೈ 1, ಇಲ್ಲೂ 1 ಇದೆ, ಇಲ್ಲಿ ವೈ ಸ್ಕ್ವೇರ್ ಇದೆ. 2 ಪ್ಲಸ್ 1 3, 3 ಪ್ಲಸ್ 1 4. ಆದ್ದರಿಂದ ವೈ ಘಾತ ಕೂಡ 4 ಬಂದಿದೆ. ಗಾತ್ರ 4 ಎಕ್ಸ್ ಘಾತ 4 ವೈ ಘಾತ 4 ಘನಮಾನಗಳು. ನಾಲ್ಕನೇ ಪ್ರಶ್ನೆ ಎ 2b 3c ಎಂದು ಕೊಡಲಾಗಿದೆ. ಗಾತ್ರ ಈಕ್ವಲ್ಸ್ ಟು ಎ ಗುಣಿಸು 2b ಗುಣಿಸು 3c. ಈಗ ಸಂಖ್ಯೆಯನ್ನು ಗುಣಿಸಿ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಮೂರೆರಡಲೆ ಆರು ಬಂದಿದೆ. ಎ ಬಿ ಸಿಗಳು ಕೂಡ ಇಲ್ಲಿ ಒಂದೊಂದಾಗಿ ಇರುವುದರಿಂದ ಎ ಬಿ ಸಿ ಎಂದು ಮೂರನ್ನು ಕೂಡ ಇಲ್ಲಿ ಜೋಡಿಸಿ ಬರೆಯಬೇಕು. 6 ಎ ಬಿ ಸಿ ಘನಮಾನಗಳು. ಪ್ರಶ್ನೆ ನಂಬರ್ 5, ಕೆಳಗಿನವುಗಳ ಗುಣಲಬ್ಧ ಕಂಡುಹಿಡಿಯಿರಿ. ಇಲ್ಲೂ ಕೂಡ ಇದೇ ರೀತಿಯ ಉದ್ದ ಅಗಲ ಎತ್ತರಗಳನ್ನು ಕೂಡಿಸಿದಂತೆಯೇ ಇಲ್ಲಿ ಕೊಟ್ಟಿರುವಂತಹ ಬೀಜ ಪದಗಳನ್ನು ನಾವು ಗುಣಿಸಿ ಗುಣಲಬ್ಧಗಳನ್ನು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ ಎಕ್ಸ್ ವೈ, ವೈ ಝಡ್ ಮತ್ತು ಝಡ್ ಎಕ್ಸ್ ಆಗಿದೆ. ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸಬೇಕು. ಎಕ್ಸ್ ವೈ ಗುಣಿಸು ವೈ ಝಡ್ ಗುಣಿಸು ಝಡ್ ಎಕ್ಸ್. ಈಗ ಒಂದೊಂದಾಗಿ ಗಮನಿಸಿ. ಎಕ್ಸ್, ಇಲ್ಲಿ ಇನ್ನೊಂದು ಎಕ್ಸ್ ಇದೆ. ಎಕ್ಸ್ ಘಾತ 1, ಎಕ್ಸ್ ಘಾತ 1, 1 ಪ್ಲಸ್ 1 2 ಆಗುತ್ತದೆ. ಎಕ್ಸ್ ಘಾತ 2 ಅಥವಾ ಎಕ್ಸ್ ಸ್ಕ್ವೇರ್ ಎಂದು ಉಚ್ಚರಿಸಬಹುದು. ಇಲ್ಲಿ ವೈ ವೈ ಎರಡು ವೈ ಇದೆ, ವೈ ಸ್ಕ್ವೇರ್. ಝಡ್ ಝಡ್ ಎರಡು ಝಡ್ ಇದೆ, ಝಡ್ ಸ್ಕ್ವೇರ್ ಎಂದು ಬರೆಯಿರಿ. ಆದ್ದರಿಂದ ಇಲ್ಲಿ ಗುಣಲಬ್ಧ ಎಕ್ಸ್ ಸ್ಕ್ವೇರ್, ವೈ ಸ್ಕ್ವೇರ್ ಮತ್ತು ಝಡ್ ಸ್ಕ್ವೇರ್. ಎರಡನೇ ಪ್ರಶ್ನೆ A minus A square A cube ಎಂದು ಕೊಟ್ಟಿದ್ದಾರೆ. ಈಗ ಗುಣಿಸೋಣ. ಎ ಗುಣಿಸು ಮೈನಸ್ ಎ ಸ್ಕ್ವೇರ್ ಗುಣಿಸು ಎ ಕ್ಯೂಬ್. ಈಗ ಇಲ್ಲಿ ಚಿಹ್ನೆಗಳನ್ನು ಗುಣಿಸಿ, ಏಕೆಂದರೆ ಇಲ್ಲಿ ಚಿಹ್ನೆಗಳು ಬೇರೆ ಬೇರೆಯಾಗಿದೆ. ಪ್ಲಸ್ ಗುಣಿಸು ಮೈನಸ್ ಮೈನಸ್, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗುತ್ತದೆ. ಆದ್ದರಿಂದ ಚಿಹ್ನೆ ಮೈನಸ್ ಎಂದು ಬರೆಯಬೇಕು. ಇಲ್ಲಿ ಎ ಘಾತ 1. ಈಗ 3 ಪ್ಲಸ್ 2 5, 5 ಪ್ಲಸ್ 1 6 ಬಂದಿದೆ. ಮೈನಸ್ ಎ ಘಾತ 6. ಮೂರನೇ ಪ್ರಶ್ನೆ 2 4 ವೈ 8 ವೈ ಸ್ಕ್ವೇರ್ 16 ವೈ ಕ್ಯೂಬ್ ಆಗಿದೆ. ಈಗ ಗುಣಿಸಿ ಬರೆಯೋಣ. 2 ಗುಣಿಸು 4 ವೈ ಗುಣಿಸು 8 ವೈ ಸ್ಕ್ವೇರ್ ಗುಣಿಸು 16 ವೈ ಕ್ಯೂಬ್. ಈಗ ಗುಣಿಸಿದಾಗ ಎರಡು ನಾಲ್ಕಲೆ ಎಂಟು, ಎಂಟೆಂಟ್ಲೆ 64. 64ನ್ನು ನಾವು 16ರಿಂದ ಗುಣಿಸಿದಾಗ 1024 ಗುಣಲಬ್ಧ ಬರುತ್ತದೆ. ಈಗ Y, Y square, Y cube ಇದೆ. ಇಲ್ಲಿ ವೈ ಘಾತ 1, ವೈ ಘಾತ 2, ವೈ ಘಾತ 3, 3 ಪ್ಲಸ್ 2 5, 5 ಪ್ಲಸ್ 1 6 ಆಗಿದೆ. ಆದ್ದರಿಂದ ಗುಣಲಬ್ಧ 1024 ವೈ ಘಾತ 6. ಪ್ರಶ್ನೆ ನಂಬರ್ 4, A 2b 3c 6 ABC ಎಂದು ಕೊಡಲಾಗಿದೆ. ಈಗ ಗುಣಿಸಿ ಬರೆಯಿರಿ. ಎ ಗುಣಿಸು 2b ಗುಣಿಸು 3c ಗುಣಿಸು 6 ABC. ಈಗ ಸಂಖ್ಯೆಯನ್ನು ಗುಣಿಸೋಣ. ಆರು ಮೂರಲೆ 18, ಹದಿನೆಂಟೆರಡಲೆ 36. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 36ನ್ನು ಬರೆಯಿರಿ. ಇಲ್ಲಿ ಒಂದು ಎ ಇದೆ, ಇಲ್ಲಿ ಇನ್ನೊಂದು ಎ, ಎ ಮತ್ತು ಎ ಗುಣಿಸಿದಾಗ ಎ ಸ್ಕ್ವೇರ್ ಬಂದಿದೆ. ಇಲ್ಲಿ ಬಿ ಬಿ ಎರಡು ಬಿ ಇದೆ, ಬಿ ಸ್ಕ್ವೇರ್, ಸಿ ಮತ್ತು ಸಿ ಇದೆ, C square. 36 A square B square C square ಆಗಿದೆ. ಪ್ರಶ್ನೆ 5, ಎಂ ಮೈನಸ್ ಎಂ ಪಿ ಮತ್ತು ಎಂ ಎನ್ ಪಿ ಎಂದು ಕೊಡಲಾಗಿದೆ. ಗುಣಿಸಿ ಬರೆಯೋಣ. ಎಂ ಗುಣಿಸು ಮೈನಸ್ ಎಂ ಎನ್ ಗುಣಿಸು ಎಂ ಎನ್ ಪಿ. ಈಗ ಎಂ ಘಾತ 1, ಎಂ ಘಾತ 1, ಎಂ ಘಾತ 1, ಇಲ್ಲಿ 3 ಎಂಗಳಿವೆ, ಆದ್ದರಿಂದ ಎಂ ಕ್ಯೂಬ್ ಆಗಿದೆ. ಎನ್ 2 ಎನ್ ಇದೆ, ಎನ್ ಸ್ಕ್ವೇರ್, ಪಿ ಒಂದೇ ಇದೆ, ಪಿ ಎಂದು ಬರೆಯಿರಿ. ಈಗ ಚಿಹ್ನೆ ಗುಣಿಸಿದಾಗ ಪ್ಲಸ್ ಗುಣಿಸು ಮೈನಸ್ ಮೈನಸ್, ಮೈನಸ್ ಗುಣಿಸು ಪ್ಲಸ್ ಕೂಡ ಮೈನಸ್ ಆಗಿದೆ. ಆದ್ದರಿಂದ minus M cube N square P ಇದು ಈ ಬೀಜೋಕ್ತಿಗಳ ಗುಣಲಬ್ಧವಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 8.3ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.